ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಇಂಗ್ಲೀಷ್ ಗ್ರಾಮರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಆದಂತಹ ಹೋಮೊಫೋನ್ಸ್ ಆ್ಯಂಡ್ ಹೋಮೋನಿಮ್ಸ್ಗಳ ಬಗ್ಗೆ ಅಧ್ಯಯನ ಮಾಡೋಣ. ಓಕೆನಾ? ಇವತ್ತಿನ ಕ್ಲಾಸಲ್ಲಿ ನಾವು ಏನೇನು ತಿಳ್ಕೊಂಬಮ್ಮಪ್ಪ ಅಂತಂತಂದರೆ, ಹೋಮೊಫೋನ್ಸ್ ಅಂದರೆ ಏನು ಮತ್ತು ಹೋಮೋನಿಮ್ಸ್ ಅಂತಂದರೆ ಏನು, ಎರಡರಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಏನು, ಮತ್ತು ಇವುಗಳಲ್ಲಿ ಬರ್ತಕ್ಕಂತಹ ಪದಗಳು ಯಾವುವು, ಅವುಗಳ ಅರ್ಥಗಳು ಹೇಗಿರುತ್ತೆ, ಅವುಗಳನ್ನು ವಾಕ್ಯಗಳಲ್ಲಿ ಯಾವ ರೀತಿ ಬಳಸಬೇಕು ಅಂಥೇಳಿ ಕಂಪ್ಲೀಟಾಗಿ ಡಿಟೇಲಾಗಿ ಹೋಮೊಫೋನ್ಸ್ ಆ್ಯಂಡ್ ಹೋಮೋನಿಮ್ಸ್ಗಳ ಬಗ್ಗೆ ಏನು ಮಾಡೋಣ, ಡಿಟೇಲಾಗಿ ಸ್ಟಡಿ ಮಾಡೋಣ. ಓಕೆನಾ? ಸೊ ಈ ಹೋಮೋಫೋನ್ಸ್ಗಳ ಮೇಲೆ ಕಂಪಲ್ಸರಿಯಾಗಿ ಎಕ್ಸಾಮಲ್ಲಿ 1 ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತೆ. ಓಕೆನಾ? ಸೊ ಹಾಗಾಗಿ ಆ ವರ್ಡ್ಗಳು ಯಾವುವು ಅಂಥೇಳಿ ಡಿಟೇಲಾಗಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಓಕೆನಾ? ಸೊ ನೋಡಿ, ಫಸ್ಟ್ ಹೆಡಿಂಗ್ ಏನಿದೆ, ಹೋಮೊಫೋನ್ಸ್ ಆ್ಯಂಡ್ ಹೋಮೋನಿಮ್ಸ್ ಅಂತ ಇದೆ. ಸೊ ಅದರಲ್ಲಿ ನಾವು ಏನು ಮಾಡೋಣ, ಫಸ್ಟಿಗೆ ಹೋಮೋಫೋನ್ಸ್ಗಳ ಬಗ್ಗೆ ನೋಡೋಣ. ಓಕೆನಾ? ಅದ್ರ ಮೀನಿಂಗ್ ಏನಿದೆಪ್ಪ, ಅದು ಅಂದರೆ ಏನು, ಹೋಮೊಫೋನ್ಸ್ ಅಂದರೆ ಏನು ಅಂತ ನೋಡೋಣ. ಮೊದಲನೇದಾಗಿ ಅದರ ಅರ್ಥ, words which are same in pronunciation but different in both spellings and meanings are called as homophones. ಓಕೆನಾ? ನೋಡಿ, ಇದ್ರದ್ದು ಏನಿದೆ ಡೆಫಿನಿಷನ್ ಅಂತಂತಂದರೆ, words which are same in pronunciation. ನಾವು ಏನು ಉಚ್ಚಾರ ಮಾಡ್ತೀವಲ್ಲ ಪ್ರನೌನ್ಸಿಯೇಷನ್ನು, ಸೊ ಪ್ರನೌನ್ಸಿಯೇಷನ್ ಏನಾಗಿರುತ್ತೆ, ಸೇಮ್ ಆಗಿರುತ್ತೆ. ಆದರೆ ಬಟ್ ಡಿಫ್ರೆಂಟ್ ಇನ್ ಬೋತ್ ಅಂತಂದರೆ ಸ್ಪೆಲ್ಲಿಂಗ್ಸು ಮತ್ತು ಮೀನಿಂಗ್ಸಲ್ಲಿ ಚೇಂಜ್ ಆಗಿರುತ್ತೆ. Different in both spellings and meanings. So ಅವುಗಳನ್ನು ನಾವು ಏನಂತ ಕರಿತೀವಿ, ಹೋಮೊಫೋನ್ಸ್ ಅಂತ ಕರಿತೀವಿ. ಅಂತಂದರೆ ಪ್ರನೌನ್ಸಿಯೇಷನ್ ಸೇಮ್ ಇರುತ್ತೆ, ಸ್ಪೆಲ್ಲಿಂಗ್ ಮತ್ತು ಮೀನಿಂಗ್ ಏನಾಗಿರುತ್ತೆ, ಬೇರೆ ಬೇರೆ ಆಗಿರುತ್ತೆ. ಸೊ ಅದನ್ನೇ ಇಲ್ಲಿ ಕನ್ನಡದಲ್ಲಿ ನಾನು ಫುಲ್ ಡೆಫಿನಿಷನ್ ಕೊಟ್ಟಿದ್ದೀನಿ ನೋಡಿ. ಅರ್ಥಗಳಲ್ಲಿ ಮತ್ತು ಸ್ಪೆಲ್ಲಿಂಗ್ಗಳಲ್ಲಿ ಬೇರೆ ಬೇರೆಯಾಗಿದ್ದು ಉಚ್ಚಾರಗಳಲ್ಲಿ ಮಾತ್ರ ಸಮವಿದ್ದ ಶಬ್ದಗಳನ್ನು ಹೋಮೋಫೋನ್ಸ್ಗಳೆಂದು ಕರೆಯುತ್ತೇವೆ. ಗೊತ್ತಾಯ್ತಾ? ಏನಾಗಿರಬೇಕು ಅದು ಅಂದರೆ ಅರ್ಥ ಮತ್ತು ಸ್ಪೆಲ್ಲಿಂಗು ಬೇರೆ ಬೇರೆಯಾಗಿರುತ್ತೆ, ಬೇರೆ ಬೇರೆಯಾಗಿರುತ್ತೆ, ಉಚ್ಚಾರ ಮಾತ್ರ ಸಮವಾಗಿರುತ್ತೆ.
ಏನಾಗಿರುತ್ತೆ, ನಾವೇನು ಪ್ರನೌನ್ಸಿಯೇಷನ್ ವರ್ಡನ್ನು ನಾವು ಪ್ರನೌನ್ಸಿಯೇಷನ್ ಮಾಡ್ತೀವಲ್ಲ, ಉಚ್ಚಾರ ಮಾಡ್ತೀವಲ್ಲ, ಅದು ಒಂದೇ ರೀತಿಯಾಗಿರುತ್ತೆ. ಬಟ್ ನಾವು ಬರಿತಕ್ಕಂಥ ಸ್ಪೆಲ್ಲಿಂಗು ಚೇಂಜ್ ಆಗಿರುತ್ತೆ ಮತ್ತು ಅದರದ ಅರ್ಥ ಕೂಡ ಚೇಂಜ್ ಆಗಿರುತ್ತೆ. ಸೊ ಅಂಥವುಗಳಿಗೆ ಹೋಮೊಫೋನ್ಸ ಅಂತ ಕರಿತೀವಿ. ಅವು ಯಾವಪ್ಪ ಅಂತ ಉದಾಹರಣೆಗಳು ನೋಡೋಣ, ನಿಮಗೆ ಗೊತ್ತಾಗುತ್ತೆ. ಯಾವ ರೀತಿ ಎಕ್ಸಾಮಲ್ಲಿ ಕೇಳ್ತಾರೆ ಅಂತ ಕೂಡ ನೋಡೋಣ. ಇಲ್ಲಿ ನೋಡಿ ಎಕ್ಸಾಂಪಲ್ಸ್. ಇಲ್ಲಿ ಮೊದಲನೇದೇನಿದೆ, ಸೋ ಸೋ ಅಂತ ಇದೆ. ಇದು ಒಂದನೇದು ಸೋ ಅಂತಂದರೆ ಬಿತ್ತು ಅಂತ ಅರ್ಥ. ಎರಡನೇದು ಸೋ ಅಂತ ಅರ್ಥ, ಸೋ ಅಂತಂದರೆ ಆದ್ದರಿಂದ ಅಂತ ಅರ್ಥ. ಓಕೆನಾ? ನೋಡಿ, ಅನ್ನೋದು ನಾನು ಏನು ಉಚ್ಚಾರ ಮಾಡ್ತೀನಲ್ಲ, ಸೋ ಸೋ ಎರಡಕ್ಕೂ ಸೋ ಅಂತಲೇ ಅಂತ ಇದ್ದೀನಿ ಅಂತಂದರೆ ನಾವು ಮಾಡ್ತಕ್ಕಂಥ ಉಚ್ಚಾರ ಸೇಮ್ ಇದೆ. ಆದರೆ ಇಲ್ಲಿ ಸ್ಪೆಲ್ಲಿಂಗ್ ಚೇಂಜ್ ಇದೆ, ಇಲ್ಲಿ ಕೂಡ ಚೇಂಜ್ ಆಗಿದೆ ಎರಡು. ಸೊ ಇದ್ರದ್ದು ಮೀನಿಂಗ್ಗಳು ಕೂಡ ಚೇಂಜ್ ಆಗಿದ್ದಾವೆ. ಸೊ ಇದು ಸೋ ಅಂತಂದರೆ ಬಿತ್ತು ಅಂತ ಅರ್ಥ, ಇದು ಸೋ ಅಂತಂತಂದರೆ ಆದ್ದರಿಂದ ಅಂತ ಅರ್ಥ. ಅದೇ ರೀತಿ ಎರಡನೇದು ನೋಡಿ, ಈಟ್ ಇಟ್ ಅಂತಂತಂದರೆ ಒಂದನೇದು ಈಟ್ ಅಂತಂತಂದರೆ ಅದು ಅಂತ ಅರ್ಥ ಆಗುತ್ತೆ. ಎರಡನೇದು ಈಟ್ ಅಂತಂತಂದರೆ ತಿನ್ನು ಅಂತ ಅರ್ಥ ಆಗುತ್ತೆ. ಓಕೆನಾ? ಸ್ಪೆಲ್ಲಿಂಗು ಚೇಂಜ್ ಇದೆ, ಅರ್ಥನೂ ಚೇಂಜ್ ಇದೆ, ಆದರೆ ನಾವು ಅನ್ನೋದು ಸೇಮ್ ಆಗಿದೆ. ಓಕೆನಾ? ನೆಕ್ಸ್ಟ್ ಏರ್ ಏರ್, ಇಲ್ಲಿ ಥರ್ಡ್ ಒನ್ ಏರ್ ಏರ್ ಅಂತ ಇದೆಯಲ್ಲ, ಇಲ್ಲಿ ಏನಾಗುತ್ತೆ ಅಂತಂತಂದರೆ ಹೆಚ್ಚು ಸೈಲೆಂಟ್ ಆಗಿರುತ್ತೆ. ಈ ಥರ್ಡ್ರಲ್ಲಿ ಹೆಚ್ಚು ಸೈಲೆಂಟ್ ಆಗಿರುತ್ತೆ. ಸೊ ಇದಕ್ಕೂ ನಾವು ಏರ್ ಅಂತೀವಿ, ಇದಕ್ಕೂ ಏರ್ ಅಂತೀವಿ. ಸೊ ಇದು ಒಂದನೇದು ಏರ್ ಅಂತಂದರೆ ವಾರಸುದಾರ, ಎರಡನೇದು ಏರ್ ಅಂತಂದರೆ ಗಾಳಿ. ಓಕೆನಾ? ಸೊ ಸ್ಪೆಲ್ಲಿಂಗು ಚೇಂಜ್ ಆಗಿದೆ, ಅರ್ಥನೂ ಚೇಂಜ್ ಆಗಿದೆ, ನಾನು ಅಂತ ಇರೋದು ಮಾತ್ರ ಸೇಮ್ ಇದೆ. ಓಕೆನಾ? ನಾಲ್ಕನೇದು ಉದಾಹರಣೆ ನೋಡಿ, ಸೆಲ್ ಸೆಲ್. ಓಕೆನಾ? ಮೊದಲನೇ ಸೆಲ್ ಅಂತಂದರೆ ಮಾರು ಅಂತ ಅರ್ಥ, ಎರಡನೇ ಸೆಲ್ ಅಂತಂತಂದರೆ ಅಣುಕೋಶ ಅಂತ ಅರ್ಥ. ಮೊದಲನೇದ್ರ ಸ್ಪೆಲ್ಲಿಂಗ್ ಏನಿದೆ, SELL ಅಂತ ಇದೆ, ಎರಡನೇದು CELL ಅಂತ ಇದೆ. ಸೊ ಎರಡು ಚೇಂಜ್ ಚೇಂಜ್ ಇದ್ದಾವೆ, ಬಟ್ ನಾನು ಅಂತ ಇರೋದು ಸೇಮ್ ಇದೆ, ಎರಡಕ್ಕೂ ಸೆಲ್ ಸೆಲ್ಲೇ ಅಂತ ಇದ್ದೀನಿ ನಾನು. ಓಕೆನಾ? ಸೊ ಅನ್ನೋದು ಮಾತ್ರ ಸೇಮ್ ಇದೆ, ಇಲ್ಲಿ ಸ್ಪೆಲ್ಲಿಂಗು ಚೇಂಜ್ ಇದೆ ಮತ್ತು ಅದರ ಅರ್ಥ ಕೂಡ ಚೇಂಜ್ ಆಗಿದೆ. ಓಕೆನಾ? ಸೊ ನೆಕ್ಸ್ಟ್ ಉದಾಹರಣೆ ನೋಡಿ, ಐದನೇದು ಉದಾಹರಣೆ ಸನ್ ಸನ್. ಇದಂತೂ ಕಾಮನ್ ಆಗಿ ಗೊತ್ತಿದೆ ನಿಮಗೆ. ಮೊದಲನೇದು ಸನ್ ಅಂತಂದರೆ ಮಗ ಅಂತ ಅರ್ಥ, ಎರಡನೇದು ಸನ್ ಅಂತಂದರೆ ಸೂರ್ಯ. ಆದರೆ ಅನ್ನೋದು ಮಾತ್ರ ಸನ್ ಸನ್ ಅಂತಲೇ ಅಂತೀವಿ. ಸ್ಪೆಲ್ಲಿಂಗು ಚೇಂಜ್ ಇದೆ, ಅದರ ಅರ್ಥಗಳು ಕೂಡ ಚೇಂಜ್ ಆಗಿದ್ದಾವೆ, ಹೌದಲ್ಲ? ಸೊ ಇಂತಹ ಶಬ್ದಗಳಿಗೆ ನಾವು ಏನು ಮಾಡ್ತೀವಪ್ಪ ಅಂತಂತಂದರೆ ಹೋಮೊಫೋನ್ಸ ಅಂತ ಕರಿತೀವಿ. ಎಕ್ಸಾಮಲ್ಲಿ ಯಾವ ರೀತಿ ಕೇಳ್ತಾನೆ ಅಂತಂತಂದರೆ ಒಂದು ಸೆಂಟೆನ್ಸನ್ನು ಕೊಟ್ಟಿರ್ತಾನೆ ನಿಮಗೆ. ಒಂದು ಸೆಂಟೆನ್ಸ್ ಕೊಟ್ಟು ಬ್ರ್ಯಾಕೆಟಲ್ಲಿ ಈ ಎರಡು ಪದಗಳನ್ನು ಕೊಟ್ಟಿರ್ತಾನೆ. ಈ ಎರಡು ಪದಗಳನ್ನು ಕೊಟ್ಟು ಯಾವುದು ಸೂಟೇಬಲ್ Homophone ಇದೆ ಅದನ್ನು ಫಿಲಪ್ ಮಾಡಿ, ಸೆಂಟೆನ್ಸಲ್ಲಿ ಬಿಟ್ಟ ಸ್ಥಳವನ್ನು ತುಂಬಿ ಅಂತೇಳಿಸಿನ ಕೊಟ್ಟಿರ್ತಾನೆ. ಸೊ ಅಂಥದ್ರಲ್ಲಿ ನಮಗೆ ಅವುಗಳ ಅರ್ಥ ಗೊತ್ತಿರಬೇಕು, ಓಕೆನಾ? ಸೊ ಈ ಪದಗಳ ಅರ್ಥ ಗೊತ್ತಿದ್ದಾಗ ನಾವು ಸುಲಭವಾಗಿ ಆ ಪದಗಳನ್ನಲ್ಲಿ ಫಿಲಪ್ ಮಾಡಬಹುದು, ಓಕೆನಾ? ಸೊ ಹೋಮೊಫೋನ್ಸು ಯಾವುವು ಅಂತ ನೋಡಿದ್ದೀವಿ. ಇವುಗಳನ್ನು ಎಕ್ಸಾಮಲ್ಲಿ ಯಾವ ರೀತಿ ಕೇಳಿರ್ತಾನೆ ಅಂತ ಹೇಳಿಸಿನ ಅವು ಕ್ವಶನ್ಸ್ಗಳನ್ನು ನಾನು ಕಲೆಕ್ಷನ್ ಮಾಡಿ ನಿಮಗೆ ಕೊಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ನಾವು ಏನು ಮಾಡೋಣ ಅಂತಂತಂದರೆ ಹೋಮೋನಿಮ್ಸ್ಗಳ ಬಗ್ಗೆ ನೋಡೋಣ. ಇಷ್ಟೊತ್ತವರೆಗೂ ನಾವು ಹೋಮೋಫೋನ್ಸ್ಗಳ ಬಗ್ಗೆ ನೋಡಿದ್ವಿ, ಈಗ ಹೋಮೋನಿಮ್ಸ್ಗಳ ಬಗ್ಗೆ ನೋಡೋಣ, ಓಕೆನಾ? ಸೊ ಮೊದಲನೇದಾಗಿ ಏನು ಮಾಡೋಣ, ಅದ್ರದ್ದು ಮೀನಿಂಗ್ ನೋಡೋಣ. ನೋಡಿ, words which are same in pronunciation and spellings. ಇಲ್ಲಿ ನೋಡಿ, ಇಲ್ಲಿ ಎರಡು ಸೇಮ್ ಇರ್ತವೆ, pronunciation and spellings, but different in meanings are called as homonyms. ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಎರಡೂ ಒಂದೇ ಕ್ಲಾಸಲ್ಲಿ ಹೇಳೋದಕ್ಕೆ ಕಾರಣ ಏನಪ್ಪ ಅಂತಂತಂದರೆ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂಥೇಳಿಸಿನ ಎರಡರಲ್ಲಿ ಇರ್ತಕ್ಕಂಥ ಡಿಫ್ರೆನ್ಸ್ ಗೊತ್ತಾಗಲಿ ಅಂಥೇಳಿ ಎರಡು ಒಂದೇ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಹೋಮೋನಿಮ್ಸ್ ಅಂತಂತಂದರೆ ಪ್ರನೌನ್ಸಿಯೇಷನ್ನು ಸೇಮ್ ಇರುತ್ತೆ, ಸ್ಪೆಲ್ಲಿಂಗು ಸೇಮ್ ಇರುತ್ತೆ, ಆದರೆ ಆ ಪದಗಳು ಒಂದೊಂದು ಸೆಂಟೆನ್ಸಲ್ಲಿ ತಕ್ಕಂಗೆ ಅರ್ಥ ಕೊಡ್ತಿರ್ತವೆ. ಆ ಸೆಂಟೆನ್ಸಲ್ಲಿ ಯಾವ ಅರ್ಥ ಬೇಕಾಗಿರುತ್ತಲ್ಲ ಆ ಅರ್ಥಕ್ಕನುಗುಣವಾಗಿ ಅವುಗಳನ್ನು ಬಳಕೆ ಮಾಡಲ್ಪಡ್ತದೆ. ಸೊ ಹಾಗಾಗಿ ಅದ್ರದ್ದು ಮೀನಿಂಗ್ ಅಷ್ಟೇ ಚೇಂಜ್ ಆಗಿರುತ್ತೆ, ಓಕೆನಾ? ಮೀನಿಂಗ್ ಅಷ್ಟೇ ಚೇಂಜ್ ಆಗಿರುತ್ತೆ. ಅಂತಹ ಪದಗಳಿಗೆ ನಾವು ಏನು ಕರಿತೀವಿ? ಹೋಮೋನಿಮ್ಸ್ ಅಂತ ಕರಿತೀವಿ. ಆಲ್ಮೋಸ್ಟ್ ಆಲ್ ಎಕ್ಸಾಮ್ಸ್ಗಳಲ್ಲಿ ಹೋಮೋನಿಮ್ಸ್ಗಳನ್ನು ಕೇಳೋದಿಲ್ಲ, ಹೆಚ್ಚಾಗಿ 100% ಹೋಮೋಫೋನ್ಸ್ಗಳನ್ನು ಕೇಳ್ತಾರೆ. ಇವಾಗೆ ನಾವು ಏನು ಮೇಲೆ ಸ್ಟಡಿ ಮಾಡ್ತೀವಲ್ಲ, ಸೊ ಅವುಗಳ ಬಗ್ಗೆನೇ 100% ಎಕ್ಸಾಮಲ್ಲಿ ಕ್ವಶನ್ಸ್ ಇರುತ್ತೆ. ಈ ಹೋಮೋನಿಮ್ಸ್ಗಳು ಏನಕ್ಕೆ ಹೇಳ್ತಿರೋದಪ್ಪ ಅಂತಂತಂದರೆ ನಿಮಗೆ ಕನ್ಫ್ಯೂಷನ್ಸ್ ಇರಬಾರ್ದು, ಈ ಪದಗಳು ಬಂದಾಗ ಕೂಡ ನೀವು ಈಸಿಯಾಗಿ ಫೇಸ್ ಮಾಡಬೇಕು ಅಂತೇಳಿಸಿನ ಈ ಪದಗಳು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಎರಡರಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿಸಿನಿ. ಓಕೆನಾ? ಸೊ ಹೋಮೋನಿಮ್ಸ್ ಅಂತಂತಂದರೆ ಏನು? ಪ್ರೊನೌನ್ಸಿಯೇಷನ್ನು ಸೇಮ್ ಇರುತ್ತೆ, ಸ್ಪೆಲ್ಲಿಂಗು ಸೇಮ್ ಇರುತ್ತೆ, ಆದರೆ ಮೀನಿಂಗ್ ಮಾತ್ರ ಚೇಂಜ್ ಆಗಿರುತ್ತೆ. ಮೀನಿಂಗ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಂದರೆ ಆ ಸೆಂಟೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆನಾ? ಸೆಂಟೆನ್ಸ್ ಯಾವುದ್ರ ಬಗ್ಗೆ ಹೇಳ್ತಾ ಇದೆ ಅಂತ ಅನ್ನೋದನ್ನು ತಿಳ್ಕೊಂಡು ಆ ಪದವನ್ನು ಬಳಸಬೇಕಾಗತ್ತೆ. ಕನ್ನಡದಲ್ಲಿ ನೋಡಿ, ಅದೇ ಉಚ್ಚಾರಗಳಲ್ಲಿ ಮತ್ತು ಸ್ಪೆಲ್ಲಿಂಗ್ಗಳಲ್ಲಿ ಸಮವಿದ್ದು ಅರ್ಥಗಳಲ್ಲಿ ಮಾತ್ರ ಬೇರೆಯಾಗಿದ್ದ ಶಬ್ದಗಳನ್ನು ಹೋಮೋನಿಮ್ಸ್ಗಳೆಂದು ಕರೆಯುತ್ತೇವೆ. ಓಕೆ, ಏನಾಗಿರ್ತವೆ? ಉಚ್ಚಾರನೂ ಸೇಮ್ ಆಗಿರುತ್ತೆ ಮತ್ತು ಸ್ಪೆಲ್ಲಿಂಗು ಸೇಮ್ ಆಗಿರುತ್ತೆ, ಆದರೆ ಅದರದ್ದು ಮೀನಿಂಗ್ ಮಾತ್ರ ಚೇಂಜ್ ಆಗಿರುತ್ತೆ. ಅಂತಹ ಪದಗಳಿಗೆ ಏನಂತ ಕರಿತೀವಿ ನಾವು? ಹೋಮೋನಿಮ್ಸ್ ಅಂತ ಕರಿತೀವಿ. ಓಕೆನಾ? ಸೊ ಹೋಮೊಫೋನ್ಸ್ ಬೇರೆಯೇ, ಹೋಮೋನಿಮ್ಸ್ ಬೇರೆಯೇ, ಎರಡೂ ಒಂದೇ ಅಲ್ಲ. ಹೋಮೊಫೋನ್ಸ್ ಅಂತಂದರೆ ಅಲ್ಲಿ ಕೇವಲ ಉಚ್ಚಾರ ಅಷ್ಟೇ ಸೇಮ್ ಇರುತ್ತೆ, ಇದು ತಿಳ್ಕೊರಿ. ಫಸ್ಟ್ ಒಂದೇದು ಹೇಳಿದ್ರಲ್ಲಿ ಉಚ್ಚಾರ ಒಂದೇ ಸೇಮ್ ಇರುತ್ತೆ, ಆದರೆ ಹೋಮೋನಿಮ್ಸ್ಗಳಲ್ಲಿ ಉಚ್ಚಾರನೂ ಸೇಮ್ ಇರುತ್ತೆ, ಸ್ಪೆಲ್ಲಿಂಗೂ ಸೇಮ್ ಇರುತ್ತೆ. ಓಕೆನಾ? ಎರಡನೇದ್ರಲ್ಲಿ ಎರಡು ಸೇಮ್ ಇರುತ್ತೆ, ಒಂದನೇದ್ರಲ್ಲಿ ಒಂದು ಸೇಮ್ ಇರುತ್ತೆ. ಓಕೆನಾ? ಈ ರೀತಿ ಏನಾದರೂ ನೆನ್ಪಿಟ್ಕೊಳ್ಳಿ. ಇವುಗಳು ಉದಾಹರಣೆ ನೋಡೋಣ ಯಾವಿದ್ದಾವೆ ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಮೊದಲನೇದೇನಿದೆ? ವಿಂಡ್ ವಿಂಡ್ ಅಂತ ಇದೆ. ಸೊ ಇದ್ರ ಸ್ಪೆಲ್ಲಿಂಗ್ ನೋಡಿ, ಸ್ಪೆಲ್ಲಿಂಗ್ ಕೂಡ WIND WIND, spelling same ಇದೆ. ನಾ ಅನ್ನೋದು ವಿಂಡ್ ವಿಂಡ್ ಎರಡು ಸೇಮ್ ಇದೆ, ಅಂದರೆ ಪ್ರೊನೌನ್ಸಿಯೇಷನ್ ಸೇಮ್ ಇದೆ, ಸ್ಪೆಲ್ಲಿಂಗು ಸೇಮ್ ಇದೆ. ಬಟ್ ಒಂದು ವಿಂಡ್ ಅಂತಂದರೆ ಸುತ್ತು ಅಂತ ಅರ್ಥ ಆಗುತ್ತೆ, ಇನ್ನೊಂದು ವಿಂಡ್ ಅಂತಂದರೆ ಗಾಳಿ ಅಂತ ಅರ್ಥ ಆಗುತ್ತೆ. ಓಕೆನಾ? ಇಲ್ಲೇನಾಯಿತು? ಅರ್ಥ ಮಾತ್ರ ಚೇಂಜ್ ಆಗಿದೆ. ಇಲ್ಲೇನಾಗಿದೆ? ಅರ್ಥ ಮಾತ್ರ ಚೇಂಜ್ ಆಗಿದೆ, ಇವೆರಡು ಸಮವಾಗಿದ್ದಾವೆ. ಓಕೆನಾ? ಸೊ ಅದೇ ರೀತಿ ಎರಡನೇದು ನೋಡಿ, ಟಿಯರ್ ಟಿಯರ್. ಒಂದನೇದು ಟಿಯರ್ ಅಂತಂದರೆ ಹರಿ ಅಂತ ಅರ್ಥ ಆಗುತ್ತೆ, ಇನ್ನೊಂದು ಟಿಯರ್ ಅಂತಂದರೆ ಕಣ್ಣೀರು ಅಂತ ಅರ್ಥ ಆಗುತ್ತೆ. ಓಕೆನಾ? ಇಲ್ಲಿ ಪದಗಳು ಸೇಮ್ ಇದ್ದಾವೆ, ಅದ್ರ ಸ್ಪೆಲ್ಲಿಂಗ್ ಸೇಮ್ ಇದೆ, ನಾನು ಅನ್ನೋದು ಉಚ್ಚಾರ ಕೂಡ ಸೇಮ್ ಇದೆ, ಆದರೆ ಅರ್ಥಗಳು ಮಾತ್ರ ಚೇಂಜ್ ಆಗಿದ್ದಾವೆ. ಸೊ ಇವುಗಳನ್ನು ನಾವು ಯಾವ ಟಿಯರ್ ಬಳಸಿದ್ದಾರೆ ಅಂತೇಳಿಸಿನ ಆ ಸೆಂಟೆನ್ಸ್ ಕಂಪ್ಲೀಟಾಗಿ ಓದಿದಾಗ ಗೊತ್ತಾಗುತ್ತೆ. ಓಕೆನಾ? ನೆಕ್ಸ್ಟ್ ಥರ್ಡ್ ಒನ್ ನೋಡಿ, ಪಿಕ್ ಪಿಕ್ ಅಂತ ಇದೆ. ಒಂದನೇದು ಪಿಕ್ ಅಂತಂದರೆ ಆಯ್ದುಕೋ ಅಂತ ಅರ್ಥ, ಇನ್ನೊಂದು ಪಿಕ್ ಅಂತಂತಂದರೆ ಗುದ್ದಲಿ ಅಂತ ಅರ್ಥ. ಎರಡರದ್ದು spelling PICK PICK same ಇದೆ, ಅನ್ನೋದು ಪಿಕ್ ಅಂತಲೇ ಇದೆ. ಸೊ ಒಂದರದ್ದು ಉಚ್ಚಾರ ಆಯ್ದುಕೋ ಅಂತ ಆಗುತ್ತೆ, ಇನ್ನೊಂದ್ರದ್ದು ಗುದ್ದಲಿ ಅಂತ ಆಗುತ್ತೆ. ಅದೇ ರೀತಿ ನಾಲ್ಕನೇದು ನೋಡಿ, well well, WELL WELL ಎರಡು ಸೇಮ್ ಇದ್ದಾವೆ ಸ್ಪೆಲ್ಲಿಂಗು, ನಾನು ಅನ್ನೋದು ಉಚ್ಚಾರ ಕೂಡ ಸೇಮ್ ಇದೆ. ಆದರೆ ಒಂದು ವೆಲ್ ಅಂತಂದರೆ ಬಾವಿ ಅಂತ ಅರ್ಥ ಆಗುತ್ತೆ, ಇನ್ನೊಂದು ವೆಲ್ ಅಂತಂತಂದರೆ ಚೆನ್ನಾಗಿ ಅಂತ ಅರ್ಥ ಆಗುತ್ತೆ. ಓಕೆನಾ? ಸೊ ಅದೇ ರೀತಿ ಐದನೇದು ನೋಡಿ, date date, DATE DATE spelling same ಇದೆ, ನಾನು ಅನ್ನೋದು ಕೂಡ ಸೇಮ್ ಇದೆ. ಸೊ ಒಂದು ಡೇಟ್ ಅಂತಂದರೆ ದಿನಾಂಕ ಅಂತ ಅರ್ಥ ಆಗುತ್ತೆ, ಇನ್ನೊಂದು ಡೇಟ್ ಅಂತಂದರೆ ಖಜೂರಿ ಅಂತ ಅರ್ಥ ಆಗುತ್ತೆ. ತಿನ್ನೋದು ಡೇಟ್ಸ್ ಅಂತ ಹೇಳ್ತೀವಲ್ಲ, ಖಜೂರ, ಸೊ ಅದು ಅರ್ಥ ಆಗುತ್ತೆ. ಸೊ ಆ ಸೆಂಟೆನ್ಸ್ ತಕ್ಕಂಗೆ ಆ ಪದಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಈ ಪದಗಳು ಏನಕ್ಕೆ ಬೇಕಪ್ಪ ಅಂತಂತಂದರೆ ನಮಗೆ ಆ ಸೆಂಟೆನ್ಸನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಇಂತಹ ಪದಗಳನ್ನು ನಾವು ಇಂಗ್ಲೀಷಲ್ಲಿ ಕಲಿಬೇಕಾಗುತ್ತೆ. ಹೋಮೋನಿಮ್ಸ್ ಎದಕ್ಕೆ ಉಪಯೋಗಪ್ಪ ಅಂತಂತಂದರೆ ಆ ಸೆಂಟೆನ್ಸನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ. ಅವು ಬೇರೆ ಬೇರೆ ಒಂದೇ ಪದ ಸ್ಪೆಲ್ಲಿಂಗು ಸೇಮ್ ಇದೆ, ಅರ್ಥ ಚೇಂಜ್ ಕೊಡುತ್ತೆ ಅಂತಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತಲ್ಲ. ನಾವು ಇವಾಗ ಒಂದು ಸೆಂಟೆನ್ಸಲ್ಲಿ ದಿನಾಂಕ ಅಂತ ತಿಳ್ಕೊಂಡಿರ್ತೀವಿ, ಆದರೆ ಅವ್ರು ಕೊಟ್ಟಿರೋದು ಖಜೂರ ಅಂತ ಕೊಟ್ಟಿರ್ತಾರೆ. ಸೊ ಈ ರೀತಿ ಆದಾಗ ನಮಗೆ ಎರಡು ಅರ್ಥ ಗೊತ್ತಿರಬೇಕು. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ನೆಕ್ಸ್ಟ್ ಕ್ಲಾಸಲ್ಲಿ ಇಂತಹ ವರ್ಡ್ಗಳ ಬಗ್ಗೆ ಲಿಸ್ಟ್ ಕೊಡ್ತೀನಿ. ಈ ಹೋಮೋನಿಮ್ಸ್ಗಳ ಬಗ್ಗೆ ಕೂಡ ಒಂದಿಷ್ಟು ಲಿಸ್ಟ್ ಕೊಡ್ತೀನಿ, ಮತ್ತು ಈ ಹೋಮೋಫೋನ್ಸ್ಗಳ ಬಗ್ಗೆ ಕೂಡ ಲಿಸ್ಟ್ ಕೊಡ್ತೀನಿ. ಸೊ ಅವುಗಳನ್ನು ನೀವು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂತಂದರೆ ಈ ಹೋಮೋಫೋನ್ಸ್ಗಳು. ಯಾಕಂದರೆ ಎಕ್ಸಾಮಲ್ಲಿ 100% ಇದ್ರ ಮೇಲೆ ಕ್ವಶನ್ ಬಂದೇ ಬರುತ್ತೆ. ಸೊ ಅಲ್ಲಿ ನೀವು ಸುಲಭವಾಗಿ 1 ಮಾರ್ಕ್ಸ್ ತೊಗೋಬೇಕು, 2 ಮಾರ್ಕ್ಸ್ ತೊಗೋಬೇಕು ಅಂತಂತಂತಂದರೆ, ಇಲ್ಲ ಅಂತಂದರೆ ಕೆಲವೊಂದು ಎಕ್ಸಾಮಲ್ಲಿ ಏನು ಮಾಡ್ತಾನಪ್ಪ ಅಂತಂದರೆ ಇವೆರಡು ಕೊಟ್ಟಿರ್ತಾನೆ ಅವನು. ಈ ಎರಡು ಕೊಟ್ಟು ಎರಡಕ್ಕೂ ರಿಲೇಟೆಡು ಎರಡು ಸೆಂಟೆನ್ಸ್ ಕೊಟ್ಟಿರ್ತಾನೆ. ಒಂದು ಸೆಂಟೆನ್ಸಲ್ಲಿ ಇದು ತುಂಬಬೇಕಾಗಿರುತ್ತೆ, ಒಂದು ಸೆಂಟೆನ್ಸಲ್ಲಿ ಇದು ತುಂಬಬೇಕಾಗಿರುತ್ತೆ. ಸೊ ಇವೆರಡರ ಅರ್ಥ ಗೊತ್ತಿದ್ದಾಗ ಮಾತ್ರ ನಾವು ಆ ಸೆಂಟೆನ್ಸ್ಗಳನ್ನು ಫಿಲಪ್ ಮಾಡೋಕ್ಕಾಗತ್ತೆ. ಓಕೆನಾ? ಆ ಬ್ಲ್ಯಾಂಕ್ಗಳನ್ನು ಫುಲ್ಫಿಲ್ ಮಾಡ್ಬೋದು. ಓಕೆನಾ? ಸೊ ಅದಕ್ಕಾಗಿ ನಾನೇನು ಮಾಡ್ತೀನಿ, ನೆಕ್ಸ್ಟ್ ಕ್ಲಾಸಲ್ಲಿ ಇವುಗಳ ಬಗ್ಗೆ ಕಂಪ್ಲೀಟಾಗಿ ಲಿಸ್ಟ್ ಕೊಡ್ತೀನಿ, ಮತ್ತು ಹೋಮೋನಿಮ್ಸ್ಗಳ ಬಗ್ಗೆ ಕೂಡ ಲಿಸ್ಟ್ ಕೊಡ್ತೀನಿ. ಅವುಗಳನ್ನು ನೋಟ್ ಮಾಡಿಕೊಂಡು ಸ್ಟಡಿ ಮಾಡ್ಕೊಳ್ಳಿ. ಮತ್ತು ಎಕ್ಸಾಮಲ್ಲಿ ಯಾವ ರೀತಿ ಕೇಳಿದ್ದಾರೆ ಅನ್ನೋ ಕೆಲವೊಂದು ಕ್ವಶನ್ಸ್ಗಳನ್ನು ಕಲೆಕ್ಷನ್ ಮಾಡಿ ಅವುಗಳನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕಾಗಿ ಈ ಚಾನಲನ್ನು ಇದೇ ರೀತಿ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಇಂಗ್ಲೀಷ್ ಕನ್ನಡ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.